ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವಾಗ ತೋರಿಸ್ತಾ ಇರೋದು ಬಂದು black rice weight loss powder. ತುಂಬ ಅಂದರೆ ತುಂಬಾ ದಿನ ಆಗಿತ್ತು ನಾನು ಯೂಟ್ಯೂಬ್ಗೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಇನ್ಸ್ಟಾಗ್ರಾಮ್ನಲ್ಲಿ ವೀಡಿಯೋಸ್ನ ಅಂದರೆ ಮೊದಲನೇದಾಗಿ ನಾನು ಶುರು ಮಾಡಿದ್ದು ಯೂಟ್ಯೂಬು. ಯಾಕೆ ಅಂತ ಹೇಳಿದ್ರೆ ನಾನು ಯೂಟ್ಯೂಬ್ನಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದೆ, ಇನ್ಸ್ಟಾಗ್ರಾಮ್ನಲ್ಲಿ ನಾನು ವೀಡಿಯೋಸ್ ಏನೂ ಅಪ್ಲೋಡ್ ಮಾಡ್ಕೊಂಡಿರಲಿಲ್ಲ. ನಂತರ ನಾನು ಇನ್ಸ್ಟಾಗ್ರಾಮ್ಗೆ ನನ್ನ ಡಿಟಾಕ್ಸ್ ಡ್ರಿಂಕ್ ಪೌಡರು, ಹಾಗೆಯೇ black rice weight loss powder, hair oil, shampoo, ನಾನು ಏನೇನೋ ಪ್ರಾಡಕ್ಟ್ಗಳನ್ನ ಮಾಡ್ತಾಯಿದ್ದೀನಿ ಎಲ್ಲನೂ ಕೂಡ ನಾನು ಶೇರ್ ಮಾಡ್ಕೊಂಡ ನಂತರ ಇನ್ಸ್ಟಾಗ್ರಾಮ್ನಿಂದ ನನಗೆ ತುಂಬ ಅಂದರೆ ತುಂಬಾ ಆರ್ಡರ್ ಸಿಕ್ಕೋಕ್ಕೆ ಶುರುವಾಯಿತು. ಹಾಗಾಗಿ ಸ್ವಲ್ಪ ಯೂಟ್ಯೂಬ್ನ ವೀಡಿಯೋನ ಮಾಡೋದನ್ನು ಸ್ವಲ್ಪ ಸ್ಲೋ ಮಾಡಿಬಿಟ್ಟಿದ್ದೆ. ಇವಾಗ ನಾನು ಯೂಟ್ಯೂಬ್ನಲ್ಲೂ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಬೇಕು, ಯೂಟ್ಯೂಬಿಂದನೂ ಕೂಡ ನನಗೆ ಸ ಸಪೋರ್ಟು ಆಗಲಿ, ಹಾಗೆಯೇ ಮನೇಲಿ ಮಾಡ್ಕೊಳ್ತೀವಿ ಅನ್ನೋವಂಥವ್ರು ಮನೇಲೂ ಕೂಡ ಮಾಡ್ಕೊಳ್ಳಿ ಅಂತ ನಾನು ಯೂಟ್ಯೂಬ್ಗೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದಷ್ಟು ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಫಾ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ತುಂಬ ದಪ್ಪ ಇದ್ದೀವಿ ಅನ್ನೋರು ಇರ್ಬೋದು, ವೆಯ್ಟ್ ಲಾಸ್ ಪೌಡರ್ ಎರಡು ಥರ ವೆಯ್ಟ್ ಲಾಸ್ ಪೌಡರ್ನ ನಾನು ಮಾಡ್ತಾಯಿದ್ದೀನಿ. ರಿವ್ಯೂ ಕೂಡ ಸಿಕ್ಕಿದೆ, ತುಂಬಾ ಚೆನ್ನಾಗಿ ನಮ್ಮ ಮನೆ ಅಥವಾ ಏರಿಯಾದಲ್ಲೂ ತುಂಬಾ ಚೆನ್ನಾಗಿ ಸೇಲ್ ಆಗ್ತಾಯಿದೆ. ಹಾಗೆಯೇ ಇನ್ಸ್ಟಾಗ್ರಾಮಿಂದನೂ ಕೂಡ ನನಗೆ ತುಂಬಾ ಆರ್ಡರ್ಸ್ ಬರ್ತಾಯಿದೆ. ಯೂಟ್ಯೂಬ್ಗೆಲ್ಲ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ, ಹಾಗೆಯೇ ನನಗೆ ಯೂಟ್ಯೂಬಿಂದ ಇನ್ನೂ ಯಾವುದೇ ಥರ ಆರ್ಡರ್ ಸಿಕ್ಕಿಲ್ಲ. ಇನ್ಸ್ಟಾಗ್ರಾಮಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ನನಗೆ ಆರ್ಡರ್ ಸಿಗ್ತಾಯಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ತುಂಬ ವೆಯ್ಟ್ ಇದ್ದೀವಿ ಅಂತ ವೆಯ್ಟ್ ಇದ್ದೀರಾ ಅಂಥವರು ನಮ್ಮ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್ ನೋಡಿ. ಇವಾಗ ತೋರಿಸ್ತಾ ಇರೋದು ಬಂದು ನಾನು ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್. ನಮ್ಮ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್ಗೆ ನಾನು ಹದಿನೇಳರಿಂದ ಹದಿನೆಂಟು ಐಟಮನ್ನು ಹಾಕಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ತುಂಬ ವೆಯ್ಟ್ ಇದ್ದೀವಿ ಅಂತಿದ್ದೀರಾ, ತುಂಬ ಕಡೆ ವೆಯ್ಟ್ ಲಾಸ್ಗೆ ಅಂತ ಟ್ಯಾಬ್ಲೆಟ್ಸ್ ಇರ್ಬೋದು, ಹಾಗೆಯೇ ಬೇರೆ ಥರ ಮೆಡಿಸನ್ಸ್ ಇರ್ಬೋದು ತಗೊಂಡು ಸೈಡ್ ಎಫೆಕ್ಟ್ ಮಾಡ್ಕೊಂಡಿದ್ದೀವಿ, ನಮಗೆ ಇದರಿಂದ ಯಾವುದೇ ಥರ ವೆಯ್ಟ್ ಲಾಸ್ ಆಗಿಲ್ಲ ಅಂತೀರ ಅಂಥವರು ಖಂಡಿತವಾಗಿಯೂ ನಮ್ಮ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್ನ ಒಂದು ಸಾರಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ರಿಸಲ್ಟು ಅಂತ ಹೇಳಿದ್ರೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ನಮ್ಮ ಏರಿಯಾದಲ್ಲಿ ಅಂದರೆ ನಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ನಾನು ವೆಯ್ಟ್ ಲಾಸ್ ಪೌಡರ್ನ ಮಾಡ್ತಾಯಿದ್ದೀನಿ ಅನ್ನೋದು ಗೊತ್ತಾಗಿ ತುಂಬ ಅಂದರೆ ತುಂಬಾ ಜನ ತಗೊಂಡ್ರು. ನಮ್ಮ ವೆಯ್ಟ್ ಲಾಸ್ ಪೌಡರ್ನ ತಗೊಳ್ಳೋಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಡಯಟ್ ಇರುತ್ತೆ, ಅಂದರೆ ಆ ಡಯಟ್ನ ಮೇಂಟೈನ್ ಮಾಡ್ಕೊಳ್ಬೇಕಾಗುತ್ತೆ. ಆ ಡಯಟ್ನ ನಮ್ಮ ಮನೆ ಅಕ್ಕಪಕ್ಕ ಯಾರೂ ಕೂಡ ಈ ಡಯಟ್ನ ಮೇಂಟೈನ್ ಮಾಡ್ಕೊಂಡಿಲ್ಲ, ಹಾಗೆಯೇ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಡಯಟ್ ಚಾರ್ಟ್ನ ಮೇಂಟೈನ್ ಮಾಡ್ಕೊಂಡಿರುವಂತಹ ಕಸ್ಟಮರು ಇನ್ನೂ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದ್ದಾರೆ. ಹಾಗೆಯೇ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಮ್ಮ ವೆಯ್ಟ್ ಲಾಸ್ ಪೌಡರ್ನ ನೋಡಿ ಬೈ ಮಾಡಿದಂತಹ ಕಸ್ಟಮರು ಕೂಡ ಅವರು ಚೆನ್ನಾಗಿ ವೆಯ್ಟ್ ಲಾಸ್ ಮಾಡಿಕೊಂಡು ರಿವ್ಯೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಯೂಟ್ಯೂಬ್ಲು ಕೂಡ ವೀಡಿಯೋ ಅಪ್ಲೋಡ್ ಮಾಡೋದ ಇದರಿಂದನೂ ಕೂಡ ನನಗೆ ವೆಯ್ಟ್ ಲಾಸ್ ಮಾಡಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರ್ಗಿರ್ಬೋದು, ಹಾಗೆ ನನ್ನ ಬಿಸ್ನೆಸ್ಗಿರ್ಬೋದು ನನಗೆ ಹೆಲ್ಪ್ ಆಗಲಿ ಅಂತ ನಾನು ವೀಡಿಯೋನ ಅಪ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಕೂತ್ಕೊಂಡು ಅಂದರೆ ಖಾಲಿಯಾಗಿ ಏನೇನೋ ಒಂದು ಟಿ ವಿ ನೋಡಿಕೊಂಡು, ಫೋನ್ ನೋಡ್ಕೊಂಡು ಟೈಮ್ ವೇಸ್ಟ್ನ ತುಂಬ ಅಂದರೆ ತುಂಬ ಜನ ಮಾಡ್ತಿರ್ತೀರ. ಯಾವುದಾದ್ರೂ ಒಂದು ಬಿಸ್ನೆಸ್ನಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ತುಂಬ ಅಂದರೆ ತುಂಬಾ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಅಂದರೆ ಹಸ್ಬೆಂಡ್ ಮೇಲೇ ಎಲ್ಲ ಮನೆ ಜವಾಬ್ದಾರಿ, ಒಂದು ಮನೆ ಅಂದರೆ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ, ತುಂಬಾ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಎಲ್ಲನೂ ಕೂಡ ಹಸ್ಬೆಂಡೇ ನೋಡ್ಕೊಳ್ಳಿ, ಹಸ್ಬೆಂಡೇ ಮಾಡ್ಕೊಳ್ಳಿ ಅಂತ ಇರೋ ಬದಲಿಗೆ ಹೊರ್ಗಡೆ ಹೋಗಿ ದುಡಿಯುವಂಥ ವುಮೆನ್ಸ್ಗೆ ನಾನು ಈ ಇದನ್ನ ಹೇಳ್ತಾ ಇಲ್ಲ. ಹೊರ್ಗಡೆ ನಮ್ಮ ಕೈಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಿದ್ದಾರೆ, ಮಕ್ಕಳನ್ನ ನೋಡ್ಕೊಳ್ಬೇಕು. ಹಾಗೆಯೇ ಒಬ್ರಿಗೆ ಒಬ್ಬೊಬ್ರಿಗೆ ಹೊರ್ಗಡೆ ಹೋಗಿ ದುಡಿಯೋವಂಥ ಶಕ್ತಿನೂ ಕೂಡ ಅವರಲ್ಲಿ ಇರೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಂಥವರು ಮನೆಯಲ್ಲಿ ತುಂಬ ಅಂದರೆ ನೋಡಿ, ಇವಾಗ ಇನ್ಸ್ಟಾಗ್ರಾಮಲ್ಲಿರ್ಬೋದು, ಯೂಟ್ಯೂಬಲ್ಲಿರ್ಬೋದು, ತುಂಬ ಅಂದರೆ ತುಂಬಾ ಅಂದರೆ ಲೇಡೀಸ್ ಅಂದರೆ ವುಮೆನ್ಸು ಹೋಮ್ನಲ್ಲೇ ಅವ್ರಿಗೆ ಯಾವ ಥರ ಏನು ಬರುತ್ತೆ ಅದನ್ನು ಕ್ರಿಯೇಟ್ ಮಾಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದ್ದಾರೆ. ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿ ತುಂಬ ಜನ ಟೈಮ್ ಪಾಸ್ಗೆ ಅಂತ ಫೋನ್ನ ನೋಡಿ, ಟಿ ವಿನ ನೋಡಿ, ಹಾಗೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕಾಲ ಕಳೆಯೋರಂಥ ಅಂಥವರಲ್ಲಿ ತುಂಬ ಜನಗಳು ತುಂಬ ಚೆನ್ನಾಗಿ ಅವರ ಬಿಸ್ನೆಸ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ತಾ ಇರೋದು ತುಂಬ ಖುಷಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾ ತುಂಬ ಅಂದರೆ ತುಂಬಾ ಫಾಸ್ಟ್ ಇದೆ. ನಾವು ಏನನ್ನಾದರೂ ಕೂಡ ಒಳ್ಳೆಯ ರೀತೀಲಿ ತೋರಿಸಿದ್ರೆ, ಹಾಗೆಯೇ ಒಳ್ಳೆಯ ರೀತಿ ಪ್ರಾಡಕ್ಟ್ನ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಅಲ್ಲಿ ತುಂಬ ಚೆನ್ನಾಗಿ ನಮ್ಮ ಬಿಸ್ನೆಸ್ಸು ಕೂಡ ಇಂಪ್ರೂವ್ ಆಗುತ್ತೆ. ಹಾಗೆಯೇ ನಾವು ತುಂಬ ಚೆನ್ನಾಗಿ ಮನೆಯಲ್ಲೇ ಇದ್ಕೊಂಡು ನಾವು ಹಣನೂ ಕೂಡ ಸಂಪಾದನೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದು ಒಳ್ಳೆಯ ರೀತಿಯಾಗಿರಲಿ. ಆದಷ್ಟು ಈ ವಿಡಿಯೋಗಳನ್ನ ನೋಡೋವಂಥವ್ರು ಮನೇಲಿ ಕೂತ್ಕೊಂಡು ಏನಾದರೂ ಒಂದು ಮಾಡುವಂತಹ ವುಮೆನ್ಸ್ಗೆ, ಸುಮ್ಮನೆ ಟೈಮ್ ಟೈಮ್ ವೇಸ್ಟ್ಗೆ ಅಂತ ವಿಡಿಯೋ ನೋಡೋರು, ಏನೋ ವಿಡಿಯೋ ನೋಡೋರು ತುಂಬ ಒಬ್ಬೊಬ್ಬರು ಹಾಗೆ ಹೀಗೆ ಅಂತ ಕಮೆಂಟ್ಸ್ನ ಮಾಡ್ತಾಯಿರ್ತೀರ. ಆದಷ್ಟು ಕಮೆಂಟ್ಸ್ಗಳನ್ನ ಆದರೆ ಒಂದು ಒಳ್ಳೆ ರೀತಿ ಕಮೆಂಟ್ಸ್ನ ಮಾಡಿ ಸಪೋರ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಒಂದು ಏನಾದರೂ ಇರ್ಬೋದು, ಒಂದು ಪ್ರಾಡಕ್ಟ್ನ ಮಾಡಿ ಅದನ್ನು ಒಂದು ವೀಡಿಯೋ ಮಾಡಿ ಅದನ್ನು ಶೇರ್ ಮಾಡಿ ಅದನ್ನು ಪ್ರಿಪೇರ್ ಮಾಡಿ ಅದರಿಂದ ಒಳ್ಳೆ ರಿವ್ಯೂ ತಗೋಬೇಕು ಅಂತಂದರೆ ತುಂಬಾ ಅಂದರೆ ತುಂಬಾ ಕಷ್ಟ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ವೀಡಿಯೋ ನೋಡೋರು ಒಂದು ಒಳ್ಳೆ ಮೆಸೇಜ್ನ ಕೊಡಿ ಅಂತ ಹೇಳ್ತೀನಿ. ಬೇಡದೇ ಇರೋ ಕಮೆಂಟೆಲ್ಲ ಮಾಡಬೇಡಿ. ಹಾಗೆಯೇ ಯಾರಿಗಾದರೂ ತುಂಬ ವೆಯ್ಟ್ ಇದ್ದೀವಿ ಅನ್ನೋರು ಈ ನಮ್ಮ weight loss black rice weight loss powder ಇರ್ಬೋದು, ಬೇಕು ಅಂದರೆ ನಂಬರ್ಗೆ ಮೆಸೇಜ್ ಮಾಡಿ. Thank you.